12 ವರ್ಷ ನರ್ಸರಿ. ಈಗ ಎಲ್ಲೆಲ್ಲಿ ಹಳ್ಳಿ ಹಳ್ಳಿ ಹೋಗಿ ನೀವು ಟ್ರೈನಿಂಗ್ ಕೊಟ್ಬಿಡ್ತಾರೆ ನರ್ಸರಿ ಬಗ್ಗೆ, ಮಾಡೋರ ಬಗ್ಗೆ?
ಹಾಂ, ರೈತರಿಗೆಲ್ಲ ಸಜೆಷನ್ ಮಾಡಿ ಬರ್ತೀನಿ ರೀ.
ಹಾಂ ಹಾಂ.
ಗುಲ್ಬರ್ಗ, ಬಿಜಾಪುರ, ಬೀದರ್ವರೆಗೆ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ. ಈಗ ಎಲ್ಲಿ ಅವ್ರು ಟ್ರಾವೆಲ್ ಹೋಗಿ ಅವ್ರೇನು ಹೊಸ ಪ್ಲಾಂಟ್ ಹಾಕ್ತಾರಂದ್ರೆ ನೀವು ಹೆಲ್ಪಿಂಗ್ ನೇಚರ್ ಮಾಡಿಕೊಡ್ತೀರಿ, ಹೇಳ್ಕೊಡ್ತೀರಿ?
ಹೌದೌದು. ಹಾಂ, ಬೇರೆ ಬೇರೆ ತಳಿ ಎಲ್ಲ ಮಾಡಿಸ್ತಾ ಇದ್ದೀನಿ ರೀ ಇವಾಗ ಪ್ರೆಸೆಂಟ್ ಎಲ್ಲ.
ಯಾವ್ಯಾವ ಥರ ಮಾಡ್ತಾರೆ?
ಹಾಂ ಹಾಂ.
ಒಂದು ವರ್ಷದಿಂದ ಚೇಂಜ್ ಮಾಡ್ತಾ ಇದ್ದೀನಿ ಫಾರ್ಮರ್ಸಿಗೆ.
ಹ್ಞೂ ಹ್ಞೂ.
ಬೀದರಲ್ಲಿ, ಗುಲ್ಬರ್ಗನಲ್ಲಿ ಎಲ್ಲ ಕಬ್ಬು ಬೆಳೆಗಾರ ಇದ್ದಾರೆ ರೀ, ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿಗಡ್ಡೆ ಎಲ್ಲ ಮಾಡಿಸ್ತಾ ಇದ್ದೀವಿ.
ಹಾಂ. ಈಗ ಕೊರೋನಾ ಟೈಮು ಲಾಕ್ಡೌನ್ ಆಗಿತ್ತು, ಅವಾಗಿನ ಪರಿಸ್ಥಿತಿ ಮತ್ತು ಈಗಿನ ನೀವು?
ಅವಾಗ ಕೂಡ ಹೋಗ್ತಾ ಇದ್ದೀನಿ ಸರ್. ನಾನು ಕೊರೋನಾ ಟೈಮ್ನಲ್ಲಿ ಕೂಡ ಬಿಟ್ಟಿಲ್ಲ, ಅವಾಗೂ ಅಡ್ಡಾಡ್ತಾನೆ ಇದ್ದೀನಿ.
ಹೌದು. ಹಾಂ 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 ಹಾಂ. ಇವಾಗ ಕೊರೋನಾ ಟೈಮ್ ಬಂದಿದೆ, ಇವಾಗ ಹೆಂಗಿದೆ ನಿಮ್ಮ ಮಾರ್ಕೆಟ್, ಹೆಂಗೆ ನರ್ಸರಿ ಯಾವ ಥರ ಬೆಳೆದ್ರೆ ಏನು ಚೆನ್ನಾಗಾಗುತ್ತೆ, ಜನರಿಗೆ ಏನು ಸೊಲ್ಯೂಷನ್ ಹೇಳೋಕ್ಕೆ ಇಷ್ಟಪಡ್ತೀರಾ? ಜನರಿಗೆ ಈಗ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಈ ಸದ್ಯಕ್ಕೆ ಮಾರ್ಕೆಟ್ ಯಾವುದಿದೆ?
ಕೊರೋನಾ ಬಂತು, ಮಾರ್ಕೆಟ್ ಯಾವುದು, ನಾವು ಯಾವ ರೈತರಿಗೆ ಯಾವ್ದು ಬೆಳೆದ್ರೆ ಯಾವ್ದು ಚೆನ್ನಾಗಿ ಈ ಸಿಚುವೇಶನ್ ಈಗ
ರೈತರಿಗೆ ಏನು ಹೇಳ್ತೀರಿ ಮಾಹಿತಿ?
ಈ ಸಿಚುವೇಶನ್.
ಟೈಮಿಂಗ್ಗೆ?
ಇವಾಗ ಸಮ್ಮರ್ ಎಲ್ಲ ಸರ್, ಇವಾಗೆಲ್ಲ ಫ್ರೂಟ್ಸ್ ನಡೀತದೆ. ಇವಾಗ ಕಲ್ಲಂಗಡಿ ಬೆಳೆಗಾರ ಎಲ್ಲ ಚೆನ್ನಾಗಿ ಡಿಮ್ಯಾಂಡ್ ಇದೆ.
ಹಾಂ.
ಈಗ ಮೈಸೂರು ಮಾರ್ಕೆಟ್ ಎಲ್ಲ ಬಿದ್ದೋಗಿದ್ದಲ್ಲ, ಹಾಗಾಗಿ ನಮ್ಮ ಈ ಸೈಡ್ ಎಲ್ಲ ಚೆನ್ನಾಗಿ ನಡೀತದೆ ರೇಟ್ ಎಲ್ಲ.
ಹ್ಞೂ ಹ್ಞೂ.
ವಾಟರ್ ಮೆಲನ್ ಮಾಡಿದ್ರೇ ಚೆನ್ನಾಗಾಗುತ್ತೆ.
ಚೆನ್ನಾಗಿದೆ. ಹ್ಞೂ ಹ್ಞೂ. ನಿಮ್ಮಲ್ಲಿ ಯಾವ್ಯಾವ ಸಸ್ಯಗಳು ಸಿಗ್ತವೆ ಮೇಡಮ್?
Totally sir, tomato, chilli, cabbage, cauliflower, capsicum ಎಲ್ಲ ಥರ ಮಾಡ್ತೀವಿ.
ಹಾಂ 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 ಹಾಂ. ಈ ಒಂದು ವೇಳೆ ಆಸಕ್ತ ಆದವರು ನಾವೊಂದು ಪ್ಲಾಂಟ್ ಮಾಡಿ.